ಚಿಕ್ಕಮಗಳೂರು ಜಿಲ್ಲಾ ಚಾಲನಾ ತರಬೇತಿ ಸಂಘ ಉದ್ಘಾಟನಾ ಸಮಾರಂಭವನ್ನು ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಯಲ್ಲಿ ಇಂದು ಹಮ್ಮಿಕೊಳ್ಳಲಾಗಿತ್ತು. ಪ್ರಾದೇಶಿಕ ಸಾರಿಗೆ ಅಧಿಕಾರಿ ರಾಕೇಶ್ ಕುಮಾರ್ ಅವರು ಉದ್ಘಾಟಿಸಿ ಚಾಲನೆ ನೀಡಿದರು. ಮೋಟಾರ್ ವಾಹನ ನಿರೀಕ್ಷಕರಾದ ಮಂಜುನಾಥ್ ಅವರು ಮಾತನಾಡಿ, ವಾಹನ ಚಲಾಯಿಸುವಾಗ ನಾನು ಸುರಕ್ಷಿತವಾಗಿದ್ದರೆ ನನ್ನ ಕುಟುಂಬ ಸುರಕ್ಷಿತ ಎಂಬುದನ್ನು ಎಲ್ಲರೂ ಅರಿಯಬೇಕು. ವಾಹನ ಚಲಾಯಿಸುವಾಗ ಬೇಜವಾಬ್ದಾರಿ, ನಿರ್ಲಕ್ಷ್ಯತನದಿಂದ ಚಾಲನೆ ಹಾಗೂ ಅನಧಿಕೃತವಾಗಿ ಪಾರ್ಕಿಂಗ್ ಮಾಡುವುದರಿಂದ ಅಪಘಾತಗಳು ಸಂಭವಿಸುತ್ತವೆ. ಎಲ್ಲರೂ ರಸ್ತೆ ನಿಯಮಗಳನ್ನು ಪಾಲಿಸಿದಲ್ಲಿ ರಸ್ತೆ ಅಪಘಾತಗಳನ್ನು ತಡೆಯಬಹುದಾಗಿದೆ ಎಂದರು.
ರೋಡ್ ಸೇಫ್ಟಿ ನಾವು ಆಕ್ಚುಲಿ ಒಂದು ತಿಂಗಳ ಮೊದಲು ಪೂರ್ತಿ ನಾನು ರಸ್ತೆ ಸುರಕ್ಷತಾ ಮಾಸ ಅಂತಾನೆ ಆಚರಿಸ್ತೀವಿ. ರಸ್ತೆ ಸುರಕ್ಷತೆ ಅಷ್ಟು ಇಂಪಾರ್ಟೆನ್ಸ್ನ ಕೊಡ್ತಾ ಇದ್ದೀವಿ. 2026 ಡೇಟಾ ಪ್ರಕಾರ ನಮ್ಮಲ್ಲಿ ಪ್ರತಿ ವರ್ಷ 20 ಲಕ್ಷ ಜನ 20 ಲಕ್ಷ ಆಕ್ಸಿಡೆಂಟ್ ಆಗುತ್ತೆ. 50 ಲಕ್ಷ ಜನ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಅದರಿಂದ ಸಫರ್ ಆಗ್ತಾರೆ. ಪ್ರತಿ ವರ್ಷ 6 ಲಕ್ಷ ಜನ ಆಕ್ಸಿಡೆಂಟ್ ಒಂದರಿಂದಾನೇ ಒಂದು ವರ್ಷದಲ್ಲಿ 6 ಲಕ್ಷ ಜನ ಸಾಯ್ತಾರೆ. 50 ಲಕ್ಷ ಜನ, ಎಷ್ಟೋ ಜನ ಮನೆ ಮಠ ಕಳ್ಕೊಂತಾರೆ, ಎಷ್ಟೋ ಜನ ಫ್ಯಾಮಿಲಿ ಕಳ್ಕೊಂತಾರೆ. ಅದಕ್ಕೋಸ್ಕರನೇ ಒಂದು ತಿಂಗಳು ಪೂರ್ತಿಯಾಗಿ ಅದು ಡೈರೆಕ್ಟ್ ಆಗಿ Ministry of Transport Department, central ಗೌರ್ಮೆಂಟೇ organise ಮಾಡಿ ಇದನ್ನ ಒಂದು ತಿಂಗಳು ಪೂರ್ತಿ ರಸ್ತೆ ಸುರಕ್ಷತೆ ಬಗ್ಗೆ ಜನಗಳು ತಿಳಿಸಿ ಅಂತ ಹೇಳ್ತಾರೆ. ಇಲ್ಲೆಲ್ಲ ಇದ್ದೀರಾ ಅಂದ್ರೆ ಆಲ್ರೆಡಿ ಡ್ರೈವಿಂಗ್ ಕಲ್ತು DL ಬಂದಿರೋ ತುಂಬಾ ಜನ ಇದ್ದೀರಾ. ಆಲ್ಮೋಸ್ಟ್ ಎಲ್ಲಾದ್ರೂ DL ಇದೆ ಅನ್ಕೊಂತೀನಿ. ಇದೆಲ್ಲ ನಮ್ದು DL. ಅದು ಮುಂಚೆ ಹೋದ್ರು ನಮ್ಮ ತರಬೇತಿ ಸಂಸ್ಥೆಯವರುಗಳೇ ಈ ಪ್ರೋಗ್ರಾಮ್ ಅನ್ಕೊಂಡಿರೋದ್ರಿಂದ ನಾನು ಅವ್ರಿಗೊಂದು ಕಿವಿ ಮಾತು ಹೇಳಕ್ ಬರ್ತೀನಿ, ಇಷ್ಟಪಡ್ತೀನಿ. ನೀವು ಯಾರಿಗೂ ಒಳ್ಳೇದ್ ಮಾಡಿ ನಿಮ್ಗೇನು ಅವಾರ್ಡ್ ಏನು ಕೊಡಲ್ಲ. ನಾವು ಫ್ರೀಯಾಗಿ ಟ್ರೈನಿಂಗ್ ಕೊಡದೆ ಏನೋ ಒಂದು DL ಕೊಟ್ರೆ ನಿಮ್ಗೆ ಯಾರು ಕೂಡ ನೆನ್ಸ್ಕೊಳ್ಳಲ್ಲ. ರೀಸನ್ ಏನು? ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದಾಗ ಬ್ಲಡ್ ಅಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇರುತ್ತೆ, ಬ್ರೈನ್ ಮತ್ತೆ ನಮ್ಮ ಫಂಕ್ಷನ್, ಬಾಡಿ ಫಂಕ್ಷನ್ ಇರುತ್ತೆ, ನರ್ವ್ ಫಂಕ್ಷನ್ ಇರುತ್ತೆ, ಅದಕ್ಕೆ ರಿಯಾಕ್ಷನ್ ಟೈಮು ಜಾಸ್ತಿ ಇರುತ್ತೆ, ಬೇಗ ರಿಯಾಕ್ಟ್ ಮಾಡೋದಕ್ಕಾಗಲ್ಲ, ಟನಲ್ ಎಫೆಕ್ಟ್ ಇರುತ್ತೆ. ಮತ್ತೆ ಆಲ್ಕೋಹಾಲ್ ಕಂಟೆಂಟ್ ಇದ್ದಾಗ ಮ್ಯಾಕ್ಸಿಮಮ್ ಸ್ಪೀಡ್ ಜಾಸ್ತಿ ಮಾಡ್ಲಿ ಅಂತಾನೆ ಹೇಳುತ್ತೆ ನಮ್ಮ ಬಾಡಿ, ಕಮ್ಮಿ ಮಾಡಕ್ ಹೇಳಲ್ಲ. ನಾವು ಆಲ್ಕೋಹಾಲ್ ತಗೊಳ್ಳೋ ರೀಸನ್ ಏನಲ್ವಾ? ಆಲ್ಕೋಹಾಲ್ ತಗೊಳ್ಳೋ ರೀಸನ್ ಅದೇನು ಹೇಳಿ? ಎನರ್ಜಿ ಜಾಸ್ತಿ ಡೆವಲಪ್ ಆಗ್ಬೇಕು ಅಂತ. ಎನರ್ಜಿ ಜಾಸ್ತಿ ಏನ್ ಮಾಡ್ತೀವಿ? ಹೈ ಸ್ಪೀಡಲ್ಲೇ ಹೋಗುತ್ತೆ body. So drink and drive ಮಾಡಬೇಡಿ ಅಂತ ಹೇಳಿ, ನೀವು ಯಾರು ಕೂಡ ಡ್ರಿಂಕ್ ಅಂಡ್ ಡ್ರೈವ್ ಮಾಡಬೇಡಿ.
ಪ್ರಧಾನ ಕಾರ್ಯದರ್ಶಿ ಸುರೇಶ್ ಅವರು ಮಾತನಾಡಿ, ಅವಸರದಿಂದ ಹಾಗೂ ಅಜಾಗರೂಕತೆಯಿಂದ ವಾಹನ ಚಾಲನೆ ಅಪಾಯಕಾರಿಯಾಗಿದೆ. ದ್ವಿಚಕ್ರ ವಾಹನ ಅಪಘಾತದಲ್ಲಿ ತಲೆಗೆ ಪೆಟ್ಟು ಬೀಳುವುದು ಸಾಮಾನ್ಯ. ಇದರಿಂದ ಜೀವ ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ಹೆಲ್ಮೆಟ್ ಧರಿಸುವುದು ಕಡ್ಡಾಯ. ಕಾರು ಚಾಲಕರು ಸಹ ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಧರಿಸಬೇಕು ಎಂದರು.
ಅವರಲ್ಲಿ ತುಂಬಾ ಡ್ರೈವಿಂಗ್ ಸ್ಕೂಲ್ಗಳು ತುಂಬಾ ವರ್ಷಗಳಿಂದ ಇತ್ತು. ಈ ದಿನ ಎಲ್ಲಾ ಡ್ರೈವಿಂಗ್ ಸ್ಕೂಲ್ನ ಮಾಲೀಕರು ಹಾಗೂ ಪ್ರಾಂಶುಪಾಲರುಗಳೆಲ್ಲ ಒಗ್ಗಟ್ಟಾಗಿ ನಮ್ದು ಒಂದು ಸಂಘ ಇರಬೇಕು, ಆ ಸಂಘದಿಂದ ನಾವು ಸಾರ್ವಜನಿಕ ನಮ್ಮ ಚಿಕ್ಕಮಗಳೂರಿನ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆ ಕೊಡಬೇಕು, ಸಂಘದಲ್ಲೆಲ್ಲ ಒಗ್ಗಟ್ಟಾಗಿದ್ರೆ ನಾವು ಉತ್ತಮ ಸೇವೆ ಕೊಡಲಿಕ್ಕೆ ಸಾಧ್ಯ ಅಂತ ತೀರ್ಮಾನಿಸಿದ್ದು ನಮ್ಮ ಡ್ರೈವಿಂಗ್ ಸ್ಕೂಲ್ನ ಮಾಲೀಕರು ಪ್ರಾಂಶುಪಾಲರುಗಳು ಒಗ್ಗಟ್ಟಿನಿಂದ ಒಂದು ನಾಮವನ್ನ ನೇಮ್ ಕೂಡ ಒಂದು ಹೆಸರನ್ನ ತೀರ್ಮಾನ ಮಾಡಿದ್ರು. ಆ driving school Malnad motor driving school association Chikkamagaluru ಅಂತ ನೋಂದಣಿಯಾಗಿದೆ. ಅದನ್ನ ಉದ್ಘಾಟನೆನ RTO ಸಹ ಯೋಗದೊಂದಿಗೆ ಹಾಗೂ ನಮ್ಮ ಡ್ರೈವಿಂಗ್ ಸ್ಕೂಲ್ನ ಎಲ್ಲ ಮಾಲೀಕರು ಪ್ರಾಂಶುಪಾಲರೊಂದಿಗೆ ಹಾಗೂ ಸಾರ್ವಜನಿಕರು ಕೂಡ ಇರ್ತಕ್ಕಂಥ ಸ್ಥಳವಾದ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಉತ್ತಮವಾದ ತರಬೇತಿ ನೀಡಿ ನಾವು ಅವ್ರನ್ನ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಪರವಾನಗಿ ನಾವು ಅವ್ರಿಗೆ ನೀಡಿದ್ರೆ ಅದರಿಂದ ಎಲ್ಲರಿಗೂ ಅನುಕೂಲ. ಯಾವ ರೀತಿ ಅನುಕೂಲ ಅಂದ್ರೆ ಅಪಘಾತಗಳನ್ನ ತಪ್ಪಿಸ್ಬೋದು, ಮತ್ತೆ ಅವರಿಗೆ ನಾವು ಸಿಗ್ನಲ್ ಬಗ್ಗೆ ಮಾಹಿತಿ ಕೊಡೋದಾಗ್ಲಿ, ಹಾಗೂ ಅವರಿಗೆ ಪ್ರತಿಯೊಬ್ಬರಿಗೂ ನಾವು ಡ್ರೈವಿಂಗ್ ಅಂದ್ರೆ ಏನು, ಡ್ರೈವಿಂಗ್ನಿಂದ ಎಷ್ಟು ಜನ ಪ್ರಾಣ ಕಾಪಾಡ್ಬೋದು, ಆ ಡ್ರೈವಿಂಗ್ ಅಲ್ಲಿ ನಾವು ಎಷ್ಟು ತಾಳ್ಮೆ ಇರ್ತೀವಿ, ಆ ತಾಳ್ಮೆಯಿಂದ ಎಷ್ಟು ಕುಟುಂಬಗಳಿಗೆ ಒಳಿತಿದೆ, ಅದನ್ನೆಲ್ಲ ಅವರಿಗೆ ನಾವು ತಿಳಿ ಹೇಳಿ ಉತ್ತಮವಾದ ಒಂದು ಚಾಲನೆಯನ್ನು ನೀಡಿ ಚಾಲನಾ ತರಬೇತಿಯನ್ನ ನೀಡಿ ನಾವು ಅವರಿಗೆ ಡ್ರೈವಿಂಗ್ ಲೈಸೆನ್ಸ್ನ ಕೊಡ್ಸೋದ್ರ ಮುಖಾಂತರ ಒಳ್ಳೇದನ್ನ ಮಾಡಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಈ ನಾವು ಮೋಟಾರ್.
ಮಾಡಲ್ಲ, ನೂತನವಾಗಿ ನಾವು ಡ್ರೈವಿಂಗ್ ಸ್ಕೂಲ್ನ ಯೂನಿಯನ್ ಮಾಡ್ಕೊಂಡಿದ್ವಿ. ಮಲೆನಾಡು K18 groups Chikkamagaluru ಅಂತೇಳಿ ಮಾಡ್ಕೊಂಡಿದ್ವಿ. ನಾವು ಮುಂದೆ ಮುಂದೆ ಎಲ್ಲ ಜನ ಪಬ್ಲಿಕ್ಸಿಗೆಲ್ಲ ಒಳ್ಳೆ ಸರ್ವಿಸ್ ಕೊಡ್ತೀವಿ. ಆಮೇಲೆ ನಮಗೆ ಒಳ್ಳೆ ಅಧಿಕಾರಿ RTO Rakesh ಅವರು ಮತ್ತು ಇನ್ಸ್ಪೆಕ್ಟರ್ಗಳು ಎಲ್ಲ ಒಳ್ಳೆ ಸ್ಟಾಫ್ ಸಿಕ್ಕಿದೆ. ನಮಗೆಲ್ಲ ಸಹಕರಿಸ್ತಾರೆ ಅಂತ ಹೇಳಿದ್ದಾರೆ. ಮುಂದೆ ನಾವು ಪಬ್ಲಿಕ್ಸ್ಗೆ ಒಂದು ಭಾರಿ ಒಳ್ಳೇದು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಮೋಟಾರ್ ವಾಹನ ನಿರೀಕ್ಷಕರಾದ ವಿಜಯ್ ಕುಮಾರ್, ಸಂತೋಷ್ ಕುಮಾರ್, ತಿಪ್ಪೇಸ್ವಾಮಿ, ಇನಾಯತ್ ಮುಂತಾದವರು ಉಪಸ್ಥಿತರಿದ್ದರು.